ಅದಕ್ಕೆ ಆಕಾಶ ಮಾರ್ಗದಲ್ಲಿ ಇರ್ತಕ್ಕಂಥ ನಂದೀಶ ಬೇರೆ ಯಾವ ದೇಶಕ್ಕೂ ಕೂಡ ಹೋಗಲಿಲ್ಲ. ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಈ ಭರತ ಭೂಮಿಗೆ ಬಂದರು, ಭರತ ಭೂಮಿಗೆ ಬಂದರು. ಇಡೀ ಭಾರತ ದೇಶದಲ್ಲಿಯೇ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ನಾಡು ಯಾವ ನಾಡು ಹೇಳ್ರಿ? ನಮ್ಮ ಕರುನಾಡು. ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ ಅಂತಾರೆ ಕುವೆಂಪು ಅವರು. ಕನ್ನಡ ಕನ್ನಡಿಗರು ಅಂತಂದ್ರ ಅಷ್ಟೊಂದು ಒಳ್ಳೆಯವರು. ಸಾಧುಂಗೆ ಸಾಧುವಂ. ನೋಡ್ರಿ ಎಷ್ಟು ಅದ್ಭುತವಾಗಿ ಹೇಳ್ತಾರೆ ಅವರು. ಕಪ್ಪೆ ಅರಭಟ್ಟನ ಶಾಸನದಲ್ಲಿ ಬರ್ತದೆ, ಸಾಧುವಂಗೆ ಸಾಧುವಂ ಮಾಧುರ್ಯಂಗೆ ಮಾಧುರ್ಯಂ ಬಾಧಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್. ಕನ್ನಡಿಗರು ಅಂತಂದ್ರೆ ಸಾಮಾನ್ಯರಲ್ಲ, ಅಷ್ಟೇ ಸಾತ್ವಿಕರು. ಯಾರಿಗೆ? ಸಾತ್ವಿಕರಿಗೆ ಸಾತ್ವಿಕರು. ಸಾಧುವಿಂಗೆ ಸಾಧುವಂ, ಮಾಧುರ್ಯಂಗೆ ಮಾಧುರ್ಯಂ. ಯಾರು ಪ್ರೀತಿಯಿಂದ ಇರ್ತಾರ, ಸ್ನೇಹದಿಂದ ಇರ್ತಾರ, ಅವ್ರ ಜೊತೆಗೆ ಜೇನುತುಪ್ಪದ ಹಾಗೆ ರುಚಿ ರುಚಿಯಾಗಿ ಮಧುರವಾಗಿ ಇರ್ತಕ್ಕಂಥವರು ಕನ್ನಡಿಗರು. ಅಷ್ಟೇ ಅಲ್ಲ, ಬಾಧಿಪ್ಪ ಕಲಿಗೆ ಕಲಿಯುಗ ವಿಪರೀತನ್. ಯಾರು ಈ ಮಣ್ಣಿನ ಮೇಲೆ ಕೆಟ್ಟ ದೃಷ್ಟಿಯನ್ನ ಇಡ್ತಾರ ಅಂಥವರಿಗೆ ಅತ್ಯಂತ ವೀರನಾಗಿ ಶೂರನಾಗಿ ಈ ಮಣ್ಣಿನ ರಕ್ಷಣೆಯನ್ನ ಮಾಡ್ತಕ್ಕಂಥ ವೀರ ಧೀರರು ನಮ್ಮ ಕನ್ನಡಿಗರು. ಇಂಥ ಒಂದು ಕನ್ನಡ ನಾಡಿಗೆ ನಂದೀಶ ಆಕಾಶ ಮಾರ್ಗವಾಗಿ ಬರ್ತಾ ಇದ್ದಾನೆ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಕನ್ನಡ ಆ ಭಾರತ ಮಾತೆಗೆ ನಮ್ಮ ಕರುನಾಡು ಎಂಬತಕ್ಕಂಥದ್ದು ಹೆಂಗದ ಅಂತಂದ್ರೆ, ಆ ಭಾರತ ಮಾತೆಯ ರತ್ನ ಖಚಿತವಾಗಿರ್ತಕ್ಕಂಥ ಕಿರೀಟಕ್ಕ ಮಧ್ಯದೊಳಗ ಆ ವಜ್ರದ ಹರಳು ಇದ್ದಂಗ ನಮ್ಮ ಈ ಕರುನಾಡು. ಇಂಥ ಕರುನಾಡಿಗೆ ಅದರಲ್ಲಿ ಮುಖ್ಯವಾಗಿ ಎಲ್ಲಿಗೆ ಬಂದ ನಂದೀಶ? ವಿಜಯಪುರ ಜಿಲ್ಲೆ. ನೀವೆಲ್ಲರೂ ಯಾವ ಜಿಲ್ಲೆಯೊಳಗಿರ್ತೀರಿ? ನಿಮ್ಮ ಜಿಲ್ಲೆಗೆ ಬಂದ ಕೈಲಾಸದಿಂದ ನಂದೀಶ. ಯಾವ ಊರು? ಇಂಗಳೇಶ್ವರ ಬಾಗೇವಾಡಿ. ಬಸವ ಪುರಾಣ ಕೇಳಕತ್ತೀರಲ್ಲ ತಂಗಿ, ಲಕ್ಷ್ಯ ಕೊಟ್ಟು ಕೇಳ್ರಿ. ಬಸವ ಪುರಾಣ ಯಾರು ಬರೆದ್ರು? ಬಸವಣ್ಣ ಎಲ್ಲಿ ಹುಟ್ಟಿದ್ರು? ಬಸವಣ್ಣನ ತಂದೆ ಯಾರು, ತಾಯಿ ಯಾರು, ಅಕ್ಕ ಯಾರು, ಅಳಿಯ ಯಾರು, ಎಲ್ಲಿ ಹುಟ್ಟಿದ್ರು, ಎಲ್ಲಿ ಬೆಳೆದ್ರು, ಎಲ್ಲಿ ಹೋಗಿ ಕಾಯಕವನ್ನ ಮಾಡಿದ್ರು, ಮತ್ತೆ ಬಂದು ಎಲ್ಲೂ ಐಕ್ಯ ಆದರು. ಬಹಳ ಅದ್ಭುತ ಪ್ರಸಂಗ ಬಸವ ಪುರಾಣದಲ್ಲಿ.
ಇಂಗಳೇಶ್ವರ ಬಾಗೇವಾಡಿ, ಈಗೆಲ್ಲ ನಾವು ಬಸವನ ಬಾಗೇವಾಡಿ ಅಂತ ಕರಿತೀವಿ, ಹೌದಲ್ಲ ತಂಗಿ? ಬಸವಣ್ಣ ಅಲ್ಲಿ ಜನನ ತಾಳ್ದ ಅನ್ನೋ ಕಾರಣಕ್ಕಾಗಿ ಬಸವನ ಬಾಗೇವಾಡಿ ಅಂತ ನಾವು ಈಗ ಕರಿತೀವಿ. ಆದ್ರೆ ಮೊದಲು ಆ ಬಾಗೇವಾಡಿಗೆ ಏನಂತ ಕರಿತಿದ್ರು? ಇಂಗಳೇಶ್ವರ ಬಾಗೇವಾಡಿ. ಬಾಗೇವಾಡಿಯಿಂದ ಸ್ವಲ್ಪ ದೂರದಲ್ಲಿ ಇರ್ತಕ್ಕಂಥದ್ದು ಇಂಗಳೇಶ್ವರ. ಆಗಿನ ಕಾಲಕ್ಕೆ ಅದೊಂದು ದೊಡ್ಡ ಪಟ್ಟಣ. ಸಂಸ್ಕೃತ ಅನೇಕ ಪಾಠಶಾಲೆಗಳನ್ನು ಹೊಂದಿರತಕ್ಕಂಥದ್ದು, ಅನೇಕ ಪಂಡಿತರು, ಜ್ಞಾನಿಗಳು, ವಿದ್ವಾಂಸಗಳ ತವರೂರು ಅಂತ ಅನಿಸ್ಕೊಂಡಿರ್ತಕ್ಕಂಥದ್ದು ಇಂಗಳೇಶ್ವರ. ಆ ಇಂಗಳೇಶ್ವರ ಪಕ್ಕಕ್ಕೆ ಈ ಊರು ಇದ್ದ ಕಾರಣಕ್ಕಾಗಿ ಇಂಗಳೇಶ್ವರ ಬಾಗೇವಾಡಿ ಅಂತ ಕರಿತಿದ್ರು. ಆ ಬಾಗೇವಾಡಿಯೊಳಗ ಅಗ್ರಹಾರ, ಆ ಅಗ್ರಹಾರದ ನಾಯಕ ಮಾದರಸ. ಹೆಸರೇನು ತಂಗಿ? ಮಾದರಸ. ಶೈವ ಬ್ರಾಹ್ಮಣ ಕುಟುಂಬದಲ್ಲಿ ಇರ್ತಕ್ಕಂಥವನು ಮಾದರಸ. ಬ್ರಾಹ್ಮಣರಲ್ಲಿ ಸ್ಮಾರ್ಥರು, ವೈಷ್ಣವರು ಅಂತ ಬರ್ತಾರೆ, ಎರಡು ಪಂಗಡಗಳು. ಶಿವನ ಆರಾಧನೆಯನ್ನ ಮಾಡ್ತಕ್ಕಂಥವರು ಸ್ಮಾರ್ಥರು, ವಿಷ್ಣುವಿನ ಆರಾಧನೆಯನ್ನ ಮಾಡ್ತಕ್ಕಂಥವರು ವೈಷ್ಣವರು, ಬ್ರಾಹ್ಮಣರೇ. ಅಂಥ ಒಂದು ಶೈವ ಬ್ರಾಹ್ಮಣ ಕುಟುಂಬದಲ್ಲಿ ಇರ್ತಕ್ಕಂಥವನು ಮಾದರಸ. ಆತನ ಧರ್ಮಪತ್ನಿ ಯಾರು? ಮಾದಲಾಂಬಿಕೆ. ಲಕ್ಷ್ಯ ಕೊಟ್ಟು ಕೇಳಾಕತ್ತೀರಾ ತಂಗಿ? ಗಂಡನ ಹೆಸರೇನು? ಮಾದರಸ. ಹೆಂಡತಿ ಹೆಸರೇನು? ಮಾದಲಾಂಬಿಕೆ. ಇವರಿಬ್ಬರಿಗೂ ಕೂಡ ಒಬ್ಬ ಮಗಳಿದ್ದಳು. ಆಕೆ ಹೆಸರೇನು ಅಂತಂದ್ರೆ ನಾಗಮ್ಮ ಅಥವಾ ನಾಗಲಾಂಬಿಕೆ ಅಂತ. ನೀವು ನಾಗಮ್ಮ ಅಂತ ತಿಳ್ಕೊಳ್ರಿ ಸಾಕು. ಬಹಳ ಒಳ್ಳೆಯವರು, ಬಹಳ ಧರ್ಮವಂತರು, ಬಹಳ ಆಚಾರವಂತರು, ಬಡವರು, ದೀನ ದಲಿತರು, ಕಂಡ್ರೆ ಭಾಳ ಅಂತಂದ್ರೆ ಭಾಳ ಅಂತಃಕರಣ ಇದ್ದಿರ್ತಕ್ಕಂಥ ಪುಣ್ಯವಂತ ದಂಪತಿಗಳಿವರು. ಹೆಂಗ ಇದ್ರು ಅಂತಂದ್ರ ಒಂದೇ ನಾಣ್ಯದ ಎರಡು ಮುಖ ಇದ್ದಂಗೆ ಇದ್ರು. ಅಷ್ಟು ಅಪರೂಪ ಇದ್ರು, ಅಷ್ಟು ಪ್ರೀತಿಯಿಂದ ಇದ್ರು, ಅಷ್ಟು ಧರ್ಮವಂತರಾಗಿ ಇದ್ರು ಮಾದರಸ ಮಾದಲಾಂಬಿಕೆ. ಆದ್ರೆ ಅವರ ಜೀವನದೊಳಗೆ ಎಲ್ಲ ಇತ್ತು, ಸಿರಿ ಸಂಪತ್ತು, ಆಸ್ತಿ, ಅಂತಸ್ತು, ಅಧಿಕಾರ ಎಲ್ಲ ಇತ್ತು. ಒಂದೇ ಒಂದು ಕೊರತೆ ಇತ್ತು. ಏನದು? ವಂಶ ಉದ್ಧಾರಕ್ಕಾಗಿ ಒಂದು ಗಂಡು ಮಗು ಇದ್ದಿದ್ದಿಲ್ಲ. ಮನ್ಯಾಗ ನೋಡ್ರಿ, ಎಷ್ಟೇ ಹೆಣ್ಣು ಹುಟ್ಟರು ಕೂಡ ಒಂದು ಗಂಡ ಆದ್ರೆ ಚಲೋ ಇರ್ತಿತ್ತು ಅಂತೀರೇನಿಲ್ಲ? ಈಗ ಗಂಡು ಮಕ್ಕಳಕ್ಕಿಂತ ಹೆಣ್ಮಕ್ಳ ಚಲೋ, ಎರಡು ಮಾತಿಲ್ಲ. ಯಾಕ? ಮುಂದೆ ನಿಮ್ಗೆ ಯಾರು ನೋಡ್ತಾರೆ? ಗಂಡು ಮಕ್ಕಳು ನೋಡ್ತಾರೆ, ಹೆಣ್ಮಕ್ಳು ನೋಡ್ತಾರೆ. ಈಗ ಹೆಣ್ಮಕ್ಳ ನೋಡಾಕತ್ತಾರ, ಗಂಡು ಮಕ್ಕಳು ಏನಿಲ್ಲ. ಮದಿ ಆಗಿದ್ದ ತಡ ವರ್ಷ 70ನೊಳಗೆ ಹೋಗೇ ಬಿಡ್ತಾರ ಅವ್ರು. ಯವ್ವ, ಮತ್ತು ನನ್ನ ಹೆಂಡತಿ ಹಿಂಗೆ ಅನ್ನಕತ್ತಾಳ, ಮತ್ತು ನಾವು ಬ್ಯಾರೆ ಇರ್ತೀವಿ. ನಿಮಗರ ಹೊರಗೆ ಹಾಕ್ತಾರ, ಅವರರ ಹೊರಗೆ ಹೋಗ್ತಾರ. ಇಂಥ ಕಾಲ ಬಂದದ, ಬಂದದೇನಿಲ್ಲ. ಆದ್ರೆ ಈ ಕಡೆ ಎಲ್ಲ ಮಾತು, ನಮ್ಮ ಕಡೆ ಮಾತು ಹೇಳತ್ತೀನಿ. ಈ ಕಡೆ ಒಬ್ರೊಬ್ರು ಬ್ಯಾರೆ ಆಗೋದಿಲ್ಲ. ಅತ್ತಿ ಸೊಸಿ ಬಹಳ ಪ್ರೀತಿಯಿಂದ ಇರ್ತೀರಿ. ಗಂಡ ಹೆಂಡತಿ ಅಂತೂ ಪ್ರೀತಿಯಿಂದ ಇದ್ದೇ ಇರ್ತೀರಿ. ಅತ್ತಿ ಮಾವನ ಹೆಂಗೆ ನೋಡ್ತೀರಿ ಅಂತಂದ್ರೆ ಪಾರ್ವತಿ ಪರಮೇಶ್ವರನ್ ನೋಡ್ದಂಗೆ ನೋಡ್ತೀರಿ. ಜಗಳ ಅನ್ನೋದ ಇಲ್ಲ. ಹೌದಲ್ಲವ? ನಗಾಕತ್ತೀರಿ ಅಂದ್ರೆ ಮತ್ತೆ ಸಂಶಯ ಬರ್ತದ ನನಗೆ. ಇರ್ತಾರ ಹೌದಲ್ಲವ? ಒಟ್ಟೆ ಜಗಳ ಆಡೋದಿಲ್ಲ. ಜಗಳ ಆಡ್ತಾರೆ, ಏ ಹಂಗ ಅನ್ಬೇಡವ, ಮತ್ತೆ ನನಗೆ ಓಡಿಸಿ ಕಳ್ಸ್ಯಾರತ್ತೀನಿ. ನೀವೇನಪ್ಪ ಬೆಟಗೇರಿ ಆಚೆ ಬಂದು ಮತ್ತೆ ನಮಗ ಬೈಯಾಕತ್ತಾನಂತ. ಹೌದಲ್ಲ? ಭಾಳ ಪ್ರೀತಿ ಅತ್ತಿ ಮಾವ ಅಂತಂದ್ರೆ ಭಾಳ ಪ್ರೀತಿ. ಯಾರಿಗೆ? ಮಾದಲಾಂಬಿಕೆಗೆ. ಒಂದೇ ಒಂದು ಕೊರತೆ ಏನು? ಗಂಡು ಮಕ್ಕಳಿಲ್ಲ ಅನ್ನೋದು ಒಂದೇ ಒಂದು ಕೊರತೆ. ಹೆಂಗ ನಮ್ಮೂರಾಗ ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಯ ಒಂದು ಪುಣ್ಯಕ್ಷೇತ್ರ, ಹಂಗ ಬಾಗೇವಾಡಿಯೊಳಗ ನಂದೀಶ್ವರನ ದೇವಸ್ಥಾನ ನೋಡ್ರೇನಿಲ್ಲ? ಬಾಗೇವಾಡಿಗೆ ಹೋಗಿರ್ತಂಗಿ ಯಾರಾದರೂ ಕೈ ಎತ್ತರ ನೋಡೋಣ. ಬಾಗೇವಾಡಿ ಬಸವಣ್ಣನ ಗುಡಿಗೆ ಹೋಗಿರಿ ಅಯ್ಯವ್ವ? ಏನ್ ಅದ್ಭುತ ಅಲ್ಲೇನು ನಂದೀಶ. ನಾನು ಹೋದ ವರ್ಷ ಅಲ್ಲಿ ಹೋಗಿದ್ದೆ. ಹಾನಗಲು ಕುಮಾರ ಶಿವಯೋಗಿಗಳ ಜಯಂತಿ ಇತ್ತು. ಕುಮಾರ ಶಿವಯೋಗಿಗಳ ಪುರಾಣ ಹೇಳ್ತಕ್ಕಂಥ ಸೌಭಾಗ್ಯ ಸಿಕ್ಕಿತ್ತು. ಅಲ್ಲಿರ್ತಕ್ಕಂಥ ಆ ಬಸವೇಶ್ವರ ದೇವಸ್ಥಾನ ಕಮಿಟಿ ಜನ ನನಗೆ ಗುಡಿಗೆ ಕರ್ಕೊಂಡು ಹೋಗಿದ್ರು. ನಾನು ಬಸವಣ್ಣನನ್ನು ನೋಡಿದ್ದಿಲ್ಲ. ಆ ಬಸವಣ್ಣನನ್ನು ನೋಡಿ ನನ್ನ ಜನ್ಮ ಧನ್ಯ ಆತು. ಅಂಥ ಪವಿತ್ರ ಕ್ಷೇತ್ರ ಬಸವನ ಬಾಗೇವಾಡಿ ಕ್ಷೇತ್ರ. ಮಾದಲಾಂಬಿಕೆ ಆ ಬಸವಣ್ಣನ ಮೇಲೆ ಬಹಳ ಭಕ್ತಿ. ಗಂಡ ಹೆಂಡತಿ ಇಬ್ರು ಮಡಿಯಿಂದ ಆ ಬಸವಣ್ಣನ ದೇವಸ್ಥಾನಕ್ಕೆ ಹೋಗ್ಯಾರ. ಹೋಗಿ ಆ ನಂದೀಶನಿಗೆ ಕೈ ಜೋಡಿಸಿ, ಹೇ ದೇವರೇ ಬಸವಣ್ಣ, ನಮ್ಮ ಜೀವನದೊಳಗೆ ಯಾವ ಕೊರತೆನೂ ಕೂಡ ಇಟ್ಟಿಲ್ಲ, ಏನೆಲ್ಲ ಕೊಟ್ಟಿದಿ, ಆದ್ರೆ ಒಂದು ಕೊರತೆ ಅದ, ವಂಶ ಉದ್ಧಾರಕ್ಕಾಗಿ ಒಂದು ಗಂಡು ಮಗನನ್ನು ಕೊಟ್ಟು ಕಾಪಾಡಪ್ಪ ಅಂತ ತಿಳ್ಕೊಂಡು ಗಂಡ ಹೆಂಡತಿ ಇಬ್ಬರು ಕೂಡಿ ಸಂಕಲ್ಪ ಮಾಡ್ಯಾರ. ನಂದಿ ವ್ರತ ಮಾಡಕತ್ತಾರ. ಬಹಳ ಭಯ ಭಕ್ತಿಯಿಂದ ಬಸವಣ್ಣನಿಗೆ ನಡ್ಕೊಳ್ಳಕತ್ತಾರ.
ಒಂದು ದಿವಸ ಏನಾಗ್ಯದ ಅಂತಂದ್ರೆ ತಂಗಿ, ಮಾದಲಾಂಬಿಕೆ ಬಸವಣ್ಣನ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿ ಎರಡು ಕೈಗಳನ್ನು ಜೋಡಿಸಿ ಬಸವ ಬಸವ ಬಸವಣ್ಣ ನಂದೀಶ ನಂದೀಶ ಅಂತ ತಿಳ್ಕೊಂಡು ಕಣ್ ತುಂಬಿ ಆ ಬಸವಣ್ಣನನ್ನೇ ಮನಸ್ಸಿನಲ್ಲಿ ಧ್ಯಾನಿಸುತ್ತಾ ನೋಡ್ತಾ ಇರ್ತಕ್ಕಂಥ ಸಮಯದೊಳಗ ಬಸವಣ್ಣನ ಬಲಭಾಗದಿಂದ ಒಂದು ಹೂವು ಕೆಳಗೆ ಬಿದ್ದು ಬಿಡುತ್ತು. ಯಾವಾಗ ಬಸವಣ್ಣನ ಬಲಭಾಗದಿಂದ ಒಂದು ಹೂವು ಬಿತ್ತೋ, ಸಾಮಾನ್ಯವಾಗಿ ನಂಬಿಕೆ ನೋಡ್ರಿ, ನಮಸ್ಕಾರ ಮಾಡುವಾಗ ದೇವರ ಬಲಭಾಗದಿಂದ ಒಂದು ಹೂವು ಅಥವಾ ಪತ್ರಿ ಬಿತ್ತು ಅಂತಂದ್ರೆ ಓಹೋ ನಮ್ಮ ಮನಸ್ಸಿನ ಸಂಕಲ್ಪ ಪೂರ್ತಿ ಆಕ್ಕೈತಿ, ನನಗೆ ದೇವರ ಕೃಪಾ ಆತು, ನನಗೆ ಒಳ್ಳೇದಾಗ್ತದ ಅನ್ನೋದು ನಂಬಿಕೆ ಇರ್ತದೇನಿಲ್ರಿವ. ಹಂಗ ಮಾದಲಾಂಬಿಕೆಗೂ ಕೂಡ ನಂಬಿಕೆ. ಯಾವಾಗ ಬಸವಣ್ಣ ಬಲಭಾಗದಿಂದ ಒಂದು ಹೂವನ್ನು ಕೊಟ್ಟ, ಅದನ್ನು ನೋಡಿರ್ತಕ್ಕಂಥ ಪೂಜಾರಿ, ಅರ್ಚಕ, ಅಲ್ಲಿ ಇರ್ತಕ್ಕಂಥ ಆ ಪೂಜೆ ಮಾಡ್ತಕ್ಕಂಥ ವ್ಯಕ್ತಿ, ಅವ್ವ ಬಸವಣ್ಣ ನಿಮಗ ಆಶೀರ್ವಾದ ಕೊಟ್ಟನ, ಪ್ರಸಾದ ಕೊಟ್ಟನ ಅಂತ ತಿಳ್ಕೊಂಡು ಆ ಹೂವ ತಂದು ಉಡಿಯೊಳಗ ಹಾಕಿದ್ದೇ ತಡ, ತನ್ನ ಎರಡು ಕಣ್ಣುಗಳಿಗೆ ಒತ್ತಿ, ಬಸವಣ್ಣ ನಿನ್ನ ಆಶೀರ್ವಾದ ಇರ್ಲಪ್ಪ, ನನಗೊಂದು ಗಂಡು ಸಂತಾನ ಆಗ್ಲಿ ಅಂತ ತಿಳ್ಕೊಂಡು ಮನಸ್ಸಿನಾಗ ಸಂಕಲ್ಪ ಮಾಡಿ ಮನೆಗೆ ಬಂದಾಳ ಯಾರು? ಮಾದಲಾಂಬಿಕೆ. ರಾತ್ರಿ ಪ್ರಸಾದ ಮಾಡಿ ಮಲ್ಕೊಂಡರ ಗಂಡ ಹೆಂಡತಿ. ಮಾರನೇ ದಿವಸ ನಸುಕಿನ ಜಾವ 3-4 ಗಂಟೆ ಆಗಿರಬಹುದು, ಕನಸು ಬಿದ್ದಾದ. ಯವ್ವ ನಿಮಗೂ ಕನಸು ಬೀಳ್ತವೆ ಇಲ್ಲ? ಮುಂದೆ ಹೇಳ್ತೀನಿ ಆ ಕನಸಿನ ಮಾತು ಬಹಳ ಮಜಾ ಅದ. ಕನಸು ಬಿತ್ತು. ಕನಸಿನೊಳಗ ಬಸವನ ಬಾಗೇವಾಡಿಯಲ್ಲಿರ್ತಕ್ಕಂಥ ಆ ನಂದೀಶ ಕನಸಿನೊಳಗ ಬಂದಾನ. ಆ ನಂದೀಶನೇ ಜಂಗಮ ರೂಪದಿಂದ ಬಂದಾನ. ಮೈತುಂಬ ಕಾವಿ ಬಟ್ಟೆ ಅದಾವ, ಹಣಿ ಮ್ಯಾಲ ವಿಭೂತಿ, ಕೊರಳಲ್ಲಿ ಲಿಂಗ ರುದ್ರಾಕ್ಷಿ, ಕೈಯಲ್ಲಿ ಕಮಂಡಲ ಯೋಗದಂಡ, ಪಾದದಲ್ಲಿ ಆವುಗೆ. ಯಾವಾಗ ನಂದೀಶ ಜಂಗಮ ರೂಪದಿಂದ ಬಂದು ಆ ಮಾದಲಾಂಬಿಕೆಗೆ ಹೇಳಕತ್ತನ, ಅವ್ವಾ ಶಿವನ ಆಜ್ಞೆಯ ಪ್ರಕಾರ, ಶಿವನ ಅಪ್ಪಣೆಯಂತೆ ನಂದೀಶನೇ ನಿನ್ನ ಗರ್ಭದಲ್ಲಿ ಗಂಡು ಮಗುವಾಗಿ ಹುಟ್ಟುತನ ತಾಯಿ. ಸಾಕ್ಷಾತ್ ನಂದೀಶನೇ ನಿನಗ ಗಂಡು ಮಗುವಾಗಿ ಹುಟ್ಟುತ್ತಾನ, ಅವನಿಗೆ ಬಸವಣ್ಣ ಅಂತ ಹೆಸರಿಡ್ಬೇಕವ್ವ. ಏನಂತ ಇಡ್ಬೇಕು? ಬಸವಣ್ಣ ಅಂತ ಹೆಸರಿಡ್ಬೇಕವ್ವ ಅಂತ ತಿಳ್ಕೊಂಡು ಹೇಳಿ ಏನು ಮಾಡ್ದ ಅಂತಂದ್ರ, ಆ ಜಂಗಮ ಮತ್ತೆ ನಂದೀಶನ ರೂಪವನ್ನು ತಾಳಿ ಆ ನಂದೀಶ ಬೆಳಕ, ನಂದೀಶ ಏನಾತು ಪೂರ್ತಿ ಬೆಳ್ಳಗ ಬೆಳಕಾಗಿ ಆ ಒಂದು ಜ್ಯೋತಿಯ ರೂಪದೊಳಗ ಈ ಮಾದಲಾಂಬಿಕೆಯ ಗರ್ಭವನ್ನ ಪ್ರವೇಶ ಮಾಡ್ದಂಗಾತು. ಗೊತ್ತಾತ್ರಿವನ ಹೇಳೋದು? ನಂದೀಶ ಜ್ಯೋತಿಯ ಬೆಳಕಿನ ರೂಪವನ್ನು ತಾಳಿ ಆ ಮಾದಲಾಂಬಿಕೆಯ ಗರ್ಭವನ್ನು ಪ್ರವೇಶ ಮಾಡ್ದಂಗಾತು. ಎಚ್ಚರ ಆಗ್ಬಿಡುತ್ತೆ ನೋಡ್ರಿ ಮಾದಲಾಂಬಿಕೆ. ಪಕ್ಕದಲ್ಲಿ ಮಲಗಿಕೊಂಡಿರ್ತಕ್ಕಂಥ ತನ್ನ ಗಂಡ ಮಾದರಸನಿಗೆ ಎಬ್ಬಿಸಿ, ಏಳ್ರಿ ಏಳ್ರಿ ಏಳ್ರಿ, ಹೊತ್ತು ಹೊಂಡಕತ್ತಿತ್ತು ಹೆಂಗು, ಯಾಕ ಏನಾತು? ಏನಿಲ್ಲ, ಕನಸು ಬಿದ್ದಿತ್ತು. ಕನಸಿನೊಳಗ ನಂದೀಶನೇ ಜಂಗಮ ರೂಪದಿಂದ ಬಂದು ಪರಮಾತ್ಮನ ಆಜ್ಞೆಯ ಪ್ರಕಾರ ನಂದೀಶನೇ ನಿನ್ನ ಹೊಟ್ಟೆಯೊಳಗ ಗಂಡು ಮಗುವಾಗಿ ಹುಟ್ಟತನ, ಬಸವಣ್ಣ ಅಂತ ನಾಮಕರಣ ಮಾಡಬೇಕು ಅಂತ ಹೇಳ್ಯಾನ. ಏ ಭಾಳ ಚಲೋ ಆತು, ಭಾಳ ಚಲೋ ಆತು ಅಂತ ತಿಳ್ಕೊಂಡು ಗಂಡ ಹೆಂಡತಿ ಮತ್ತಷ್ಟು ಭಾಳ ಭಕ್ತಿಯಿಂದ ಆ ಬಾಗೇವಾಡಿಯ ಬಸವಣ್ಣನಲ್ಲಿ ಶ್ರದ್ಧೆಯನ್ನು ಇಟ್ಟರು. ಕನಸು ಸುಳ್ಳಾಗ್ಲಿಲ್ಲ. ಮುಂದೆ ಮಾದಲಾಂಬಿಕೆ ಗರ್ಭವನ್ನು ಧರಿಸಿದಳು. 3 ತಿಂಗಳಾತು, 6 ತಿಂಗಳಾತು, 7 ತಿಂಗಳಾತು. 7 ತಿಂಗಳಾದ ಕೂಡಲೇ ಏನು ಶುರು ಆದು? ಬಯಕೆಗಳು ಶುರು ಆದು. ಎಂಥ ಬಯಕೆಗಳು, ಎಂಥ ಬಯಕೆಗಳಿರ್ತಾವ ಹೇಳ್ರಿ? ಅದು ತಿನ್ನಬೇಕು, ಇದು ತಿನ್ನಬೇಕು. ಹಿಂದಕ್ಕ ಯವ್ವ ನಮ್ಮ ಹೆಣ್ಮಕ್ಳು ಏನು ತಿಂತಿದ್ರು? ಹಸನು ಮಾಡುವಾಗ ಮಣ್ಣಿನ ಹೆಂಟಿ ಬಂದ್ರು ಗುಳುಮ್ಮ, ಹೌದಲ್ಲ? ಅದನ್ನು ತಿಂದು ಏನು ತಿಂದ್ರು ಸಮಾಧಾನ ಆಗೋದಿಲ್ಲ. ಅವಾಗ ಬೇಕಂತ ಬಯಕೆ ಬುತ್ತಿ ಅಂತ ಮಾಡ್ತಾರೆ. ಮಾಡ್ತಾರನಿಲ್ಲ ತಂಗಿ ಬಯಕೆ ಬುತ್ತಿ? ಯಾಕ ಆ ಸಮಯದೊಳಗೆ ಅದನ್ನು ತಿನ್ನಬೇಕು ಇದನ್ನು ತಿನ್ನಬೇಕು ಅನ್ನೋ ತಿಳ್ಕೊಂಡು ಬಯಕೆಗಳಾಗ್ತಿರ್ತಾವ. ಹೊಟ್ಟೆಯಲ್ಲಿ ಮಗು ಬೆಳೀತಾ ಇರ್ತದ, ಆ ಮಗುವಿಗೆ ಹೆಚ್ಚಿಗೆ ಶಕ್ತಿಯನ್ನು ತುಂಬಬೇಕಾಗಿರ್ತದ. ಅದಕ್ಕೆ ಒಳ್ಳೊಳ್ಳೆ ಆಹಾರಗಳು ತಿನ್ನಿಸ್ಬೇಕು ಗರ್ಭಿಣಿಯರಿಗೆ ಅಂತ ಹೇಳ್ತಾರೆ, ಹೌದಲ್ಲ? ಮನೆ ಮನೆಗೆ ಕರ್ಕೊಂಡು ಹೋಗಿ ಊಟ ಮಾಡಿಸ್ತೀರೇನಿಲ್ರೇವ ನೀವು? ಇಲ್ಲಿ ಮಾದಲಾಂಬಿಕೆಗೂ ಕೂಡ ಬಯಕೆಗಳು ಶುರು ಆದವು. ಎಂಥ ಬಯಕೆಗಳು? ಶಿವಭಕ್ತಿಯನ್ನ ಮಾಡಬೇಕು, ಶಿವಜ್ಞಾನವನ್ನ ಕೇಳಬೇಕು, ಶಿವವ್ರತವನ್ನ ಮಾಡಬೇಕು, ಶಿವಭಜನೆಯನ್ನ ಮಾಡಬೇಕು, ಶಿವಚಿಂತನೆಯನ್ನ ಮಾಡಬೇಕು, ಶಿವಾನುಭವವನ್ನು ಕೇಳಬೇಕು ಅಂತ ತಿಳ್ಕೊಂಡು ಇಂಥ ಬಯಕೆಗಳು ಶುರುವಾದವು. ಯಾಕ? ಹೊಟ್ಟೆಯೊಳಗೆ ಹುಟ್ಟತಕ್ಕಂಥ ಮಗು ಅಂತಿಂತವನಲ್ಲ, ಸಾಕ್ಷಾತ್ ನಂದೀಶ. ಇಂಥ ಒಳ್ಳೊಳ್ಳೆ ಬಯಕೆಗಳು ಶುರುವಾದವು. ಯಾವಾಗ ಆ ಒಂದು ಸೀಮಂತ ಕಾರ್ಯವನ್ನ ಮಾಡಿದ್ರೋ, ಮಾದಲಾಂಬಿಕೆ ಎಲ್ಲಿಗೆ ಬಂದಳು? ತನ್ನ ತವರೂರಾಗಿರ್ತಕ್ಕಂಥ ಇಂಗಳೇಶ್ವರ. ನೋಡ್ರಿ, ಮಾದಲಾಂಬಿಕೆ ತವರೂರು ಯಾವುದು? ಇಂಗಳೇಶ್ವರಕ್ಕೆ ಹೇರಿಗೆಗಂತ ಬಂದಳು ಎಂಬತಕ್ಕಂಥ ವಿಚಾರ ಇವತ್ತಿನ ದಿವಸದ ಬಸವ ಪುರಾಣದಾಗ ಕೇಳ್ತೀವಿ. ಹಾಗಾದ್ರೆ ನಾಳೆ ಯಾರು ಹುಟ್ಟುತ್ತಾರೆ ತಂಗಿ? ಬಸವಣ್ಣ ಹುಟ್ಟತಕ್ಕಂಥ ಸಮಯದೊಳಗ ಒಂದು ಬಹಳ ದೊಡ್ಡ ಘಟನೆ ಆಗ್ತದ. ಆ ಘಟನೆ ಕೇಳೋದೇ ಬಹಳ ಅಪರೂಪ. ಅದಕ್ಕೆ ಯವ್ವ ಇವತ್ತು ನೀವೇನು ಬಂದಿರಲ್ಲ ಬುತ್ತಿ ತಗೊಂಡು, ನಾಳೆಗೆ ಬರಬೇಕಾ ಯವ್ವ? ನೀವು ಬುತ್ತಿ ಅಂತ ತಗೊಂಡು ಬರಕ್ ಹೋಗ್ಬೇಡ್ರಿ. ನಾಳೆ ಏನದ? ಬಸವಣ್ಣನ ತೊಟ್ಟಲ ಅದ.
ಬಸವಣ್ಣನಿಗೆ ತೊಟ್ಟಲದೊಳಗೆ ಹಾಕಿ ಬಸವಣ್ಣನ ಕಿವಿಯೊಳಗ ಬಸವಣ್ಣ ಬಸವಣ್ಣ ಕುಟ್ಟುಟ್ಟು ಕುರ್ರಂತ ನಾಮಕರಣ ಮಾಡಕ್ಕೆ ಬರ್ಬೇಕ್ರಿವ ನೀವೆಲ್ಲರೂ. ಬರ್ತೀರಿ? ಜೋರಾಗಿ ಚಪ್ಪಾಳೆ ತಟ್ಟಿ ನೋಡೋಣ. ನಿಮ್ಮ ಮನ್ಯಾಗ ಮಕ್ಕಳಿಗೆ ನಾಮಕರಣ ಮಾಡು ಪುಣ್ಯ ನಿಮ್ಗೆಲ್ಲರಿಗೂ ಸಿಗ್ತದ, ಇಲ್ಲ ಅಂತಲ್ಲ. ಆದ್ರೆ ವಿಶ್ವಗುರು, ಜಗದ್ಗುರು, ಅಣ್ಣ, ಅಪ್ಪ ಬಸವಣ್ಣನಿಗೆ ತೊಟ್ಟಿಲೊಳಗೆ ಹಾಕಿ ಬಸವ ಬಸವ ಅಂತ ನಾಮಕರಣ ಮಾಡೋ ಪುಣ್ಯ ಯಾರಿಗೆ ಸಿಗ್ತದ ತಂಗಿ? ಅದಕ್ಕೆ ನಾಳೆಗೆ ಸುತ್ತ ಮುತ್ತ 10 ಹಳ್ಳಿಗೆ ಫೋನ್ ಮಾಡಿ ಹೇಳ್ಬೇಕು ನೀವೆಲ್ಲರೂ, ಬಸವಣ್ಣನ ತೊಟ್ಟಲ ಕಾರ್ಯ ಅದ ತಂಗಿ, ನೀ ಬರ್ರಿ ನೀ ಬರ್ರಿ ನೀ ಬರ್ರಿ ಅಂತ ಎಲ್ಲರಿಗೆ ಕರ್ಕೊಂಡು ಬಂದು ನಾಳೆ ಬಸವಣ್ಣನ ತೊಟ್ಟಲ ಕಾರ್ಯ ನಡೆಸ್ಕೊಡ್ತೀರವ ಎಲ್ಲರೂ? ಏನ್ರಿಪ್ಪ ಶರಣರು, ನೀವು ನಡೆಸ್ಕೊಡ್ತೀರೇನ್ರಿಪ್ಪ? ನಾಳೆ ಎಲ್ಲರೂ ಕೂಡಿ ಬಸವಣ್ಣನ ತೊಟ್ಟಲ ಕಾರ್ಯಕ್ರಮ ಮಾಡೋಣ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಭುಯ್ಯಾರ ಮತ್ತು ನಾಗರಹಳ್ಳಿಯಿಂದ ಬಂದಿರತಕ್ಕಂಥ ಎಲ್ಲ ಸದ್ಭಕ್ತರು, ತಾಯಂದರು ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ತಾವು ಬಸವ ಬುತ್ತಿಯನ್ನು ತಂದಿದ್ದೀರಿ.